ಬಾಲ್ಯದ ಹಟ್ಟನಿ ಇನ್ನೂ ಬಿಟ್ಟಿಲ್ಲ ತಮ್ಮ, ಒಗಿಬೇಡ ಸುಳ್ಳ ನನ್ನ ಹೈರಾಣಕ. ಅಕ್ಕ ಹೋಗ್ಯಾಳು ಕಾಳನ ಮನಿತನಕ, ಉಕ್ಕಿನ ಕಡಲೆ ತಂದಾಳ ತೇಲಿ
ದಿನನಾಗ ಗೊಂದಿ ಗೆಳತಿ ಬಾಸಿಂಗ ಮರತೇನ ನೀನು ನನ್ನ ಸಂಗ. ಹಿಂಡ ಮಂದ್ಯಾಗ ಗಂಡನ ಕೈ ಹಿಡಿದು ನಂಟೆಲ್ಲ ಸಡಗರತಿ.
ಹೊಂದಿಸಿ ಹಾಡುತ್ತೇವ್ರಿ ಕುಂತ ಗೆಳರಿ ನೀವು ಬೆಳತನಕ. ಸತ್ಯ ಸಿದ್ಧರು ಮಾಡಿದ
ಕಾವತುಕ
ಬೀರಣ ಹೊಂಟನು ಅಕ್ಕನ
ಕರೆನಾಗ ಸಂದಿಗತ್ತೆ ಪದ
ಹೊಂದಸಿ ಹಾಡ್ತೇವ್ರಿ.
ಕುಂತ ಕೇಳರೆ ನೀವು
ಬೆಳತನಕ.
ಸತ್ಯ ಸಿದ್ಧರು ಮಾಡಿದ ಕವತುಕ ಬೀರಣ ಹೊಂಟನು ಅಕ್ಕನ ಕರಿಲಾಕ.
ಸಂದಿಗಾಚಿ ಪದ ಹೊಂದಿಸಿ ಹಾಡುತ್ತೇವ್ರಿ ಕುಂತ ಕೇಳರಿ ನೀವು ಬೆಳತನಕ.
ಹೌದು.
ಸತ್ಯ ಸಿದ್ಧರು ಮಾಡಿದ
ಕವತುಕ
ಬೀರಣ ಬಂದನು ಅಕ್ಕನ ಕರಿಲೋಕ.
ಸಂದಿಗತ್ತೆ ಪದ
ಹೊಂದಸಿ ಹಾಡ್ತೇವ್ರಿ
ಕುಂತ
ಕೇಳರಿ ನೀವು ಬೆಳತನಕ.
ಸತ್ಯ ಸಿದ್ಧರು
ಮಾಡಿದ ಕವತುಕ
ವೀರಣ ಹೊಂಟನು ಕನ
ಕರಿಲಾಕ.
ಅವಸರದಿಂದ ನೀರ ಕೊಟ್ಟಾಳ ತಂದು ತೊಳ್ಕೋ ಬೀರಣ್ಣ ಕೈ ಕಾಲ ಮುಖ ಇವಳ ಆರುತಿ ಬ್ಯಾಳಾಗಿ ಇಟ್ಟಳ
ಎಡಬಲಕ
ತಮ್ಮಗ ಮನೆಯಾಗ ನಡೆಯದಳು ಮೆಲ್ಲಕ.
ಸಂದಿಗ ಪದ ಒಂದಸೆ ಹಾಡ್ತೇವ್ರೆ ಕುಂತ ಕೇಳರಿ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ.
ಬೀರನ ಹೊಂಟನ ಕನ
ಕರಿಲಾಕ.
ಅವಸರದಿಂದ ನೀರ ಕೊಟ್ಟಾಳ ತಂದು ತೊಳ್ಕೊ ಬೀರಣ್ಣ ಕೈ ಕಾಲ ಮುಖ ಇವಳಿ ಆರುತಿ ಬೆಳಗಿ ಇಟ್ಟಳು ಯಾಡ ಬಾಲಕ ತಮ್ಮಗ ಮನೆಯಾಗ ನಡೆಯದಳು ಮೆಲ್ಲಕ.
ಸಂದಿಗ ಪದ ಒಂದಸೆ ಹಾಡ್ತೇವ್ರೆ ಕುಂತ ಕೇಳರಿ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ.
ಹೊಂಟನ ಕನ
ಕರಿಲಾಕ.
ರಾಮ ಸಾಲಿ ಪಡಸಾಲ್ಯಾಗ ಬೀರಣ ದೇವರ ಹೋಗಿ ಮೋರು ತ್ಯಾಗ್ಯನ ತೂಗು ಮಂಚಾಕ ಹೆಜ್ಜೆ ಹಿಡದು ಕಟ್ಟ್ಯಾರ ತಂದು ಗೂಟಾಕ ತಮ್ಮಗ ಮನೆಯಾಗ
ನಡೆಯದಳ ಮೆಲ್ಲಕ.
ಸಂದಿಗ ಪದ ಒಂದಸೆ ಹಾಡ್ತೇವ್ರೆ ಕುಂತ ಕೇಳರಿ ನೀವು ಬೆಳತನಕ ಸತ್ಯ ಸಿದ್ಧರ ಮಾಡಿದ ಕವತೋಕ. ಬೀರಣ ಹೊಂಟರ ಕರಿಲಾಕ.
ರಾಮ ಸಾಲಿ ಪಡಸಾಲ್ಯಾಗ ಬೀರಣ ದೇವರ ಹೋಗಿ ಮೋರು ತ್ಯಾಗ್ಯನ ತೂಗು ಮಂಚಾಕ ತೇಜಿ ಹಿಡದು ಕಟ್ಟ್ಯಾರ ತಂದು ಗೂಟಾಕ ಮನ ಮುಂದ ಕುಂತಾಳ ಬಂದು ಮಾಯಕ.
ಸಂದಿಗಚ್ಚಿ ಪದ ಒಂದತೆ ಹಾಡ್ತೇವ್ರೆ ಕೊಂತ ಕೇಳರಿ ನೀವು ಬೆಳತನಕ. ಸತ್ಯ ಸೇತರ ಮಾಡಿದ ಕವತೋಕ ಬೀರಣ ಹೊಂಟನ ಕರಿಲಕ.
ಇಷ್ಟ ದಿವಸ ಆಯ್ತು ಯಾಕ ಬರಲಿಲ್ಲ ತಮ್ಮ, ನೆನಪ ಆಗಿಲ್ಲೇನೋ ನಿನಗಾಕ? ಬಂದು ಕೇಳಲಿಲ್ಲ ಒಂದಿನ ಸುಖ ದುಃಖ, ನಿನ್ನ ಬಿಟ್ಟರ ನಮಗ ಹೇಳೋದಿಕ್ಕ.
ಸಂದಿಗಾಚಿ ಪದ ಒಂದತೆ ಹಾಡ್ತೇವ್ರೆ ಕೊಂತ ಕೇಳರೆ ನೀವು ಬೆಳತನಕ. ಸತ್ಯ ಸೇತರ ಮಾಡಿದ ಕವತೋಕ ಬೀರ ಹೊಂಟನ ಕರಿಲಕ.
ಇಷ್ಟ ದಿವಸ ಆಯ್ತು ಯಾಕ ಬರಲಿಲ್ಲ ತಮ್ಮ, ನೆನಪ ಆಗಿಲ್ಲೇನೋ ನಿನಗಾಕ? ಬಂದು ಕೇಳಲಿಲ್ಲ ಒಂದಿನ ಸುಖ ದುಃಖ, ನಿನ್ನ ಬಿಟ್ಟಾರ ನಮಗ ಹೇಳೋದಿಕ್ಕ.
ಸಂದಿಗಾಚಿ ಪದ ಒಂದತೆ ಹಾಡ್ತೇವ್ರಿ ಕೊಂತ ಕೇಳರೆ ನೀವು ಬೆಳತನಕ. ಸತ್ಯ ಸೇತರ ಮಾಡಿದ ಕವತೋಕ ಬೀರವಾಟಲ ಕರಿಲಕ.
ಡೊಳ್ಳ ಶೂರನ ಮರ್ದನ ಮಾಡುವುದಕ್ಕಾಗಿ ಹೋಗಿದ್ದ ಕುಂದನ ದೇಶಕ, ನಾ ಅದಕ್ಕಾಗಿ ಬರಲಿಲ್ಲ ಇಲ್ಲಿ ತನಕ. ತಪ್ಪ ತಿಳಿಬೇಡ ಅಕ್ಕನಿ
ಸುಮ ಸೋಮಕ. ಸಂದಿಗಾಚಿ ಪದ ಒಂದತೆ ಹಾಡ್ತೇವ್ರಿ ಬೆಳತನಕ. ಸತ್ಯ ಸೇತರ ಮಾಡಿದ ಕವತೋಕ ಬೀರವಾಟಲ ಕರಿಲಕ.
ಡೊಳ್ಳ ಶೂರನ ಮರ್ದನ ಮಾಡುವುದಕ್ಕಾಗಿ ಹೋಗಿದ್ದ ಕುಂದನ ದೇಶಕ, ನಾ ಅದಕ್ಕಾಗಿ ಬರಲಿಲ್ಲ ಇಲ್ಲಿ ತನಕ. ತಪ್ಪ ತಿಳ್ಕೊಂಡೆ ಅಕ್ಕನೇ
ಸುಮ ಸೋಮಕ.
ಸಂದಿಗಾಚಿ ಪದ ಒಂದತೆ ಹಾಡ್ತೇವ್ರೆ ಕೊಂತ ಕೇಳರೆ ನೀವು ಬೆಳತನಕ. ಸತ್ಯ ಸೇತರ ಮಾಡಿದ ಕವತೋಕ ಬೀರವಾಟಲ ಕರಿಲಕ.
ಎದೆಯ ಹಾಲ ಕುಡಿಸಿ ಎತ್ತಿ ಬೆಳೆಸಿದ ತಾಯಿ, ಮರಿದುಲ್ಲ ನನ್ನ ಜನ್ಮ ಇರು ತನಕ.
ನಡಿ
ತಿಳ್ಕೊಂಡಿ ಅಕ್ಕನಿ ಸುಮ ಸುಮಕ, ನಿನ್ನ ಬಿಟ್ಟಾರ ನಮಗ
ಹಬ್ಬಕ.
ಸಂದಿಗಾಚೆ ಬರವಂದತೆ ಹಾಡ್ತವ್ರೆ ಕೊಂತ ಕೆಳರೆ ನೀವು ಬೆಳತನಕ ಸತ್ಯಚೇತರು ಮಾಡಿದ ಕವತೋಕ ಬಿರವಾಟರ ಕರಿಲಾಕ.
ಎದೆಯ ಹಾಲ ಕುಡಿಸಿ ಎದೆಯ ಹಾಲ ಕುಡಿಸಿ ಎತ್ತಿ ಬೆಳೆಸಿದೆಯವ್ವ, ಮರಿದಿಲ್ಲ ನಿನ್ನ ಜನ್ಮ
ಇರು ತನಕ ನಡಿ ಹೋಗುನು
ಅಕ್ಕಯ್ಯನ ತಡಯಾಕ ಲಘು ಹೋಗೋನು ಗುರುವಿನ
ಹಬ್ಬಕ. ಸಂದಿಗಾಚೆ ಬರವಂದತೆ ಹಾಡ್ತವ್ರೆ ಕೊಂತ ಕೆಳರೆ ನೀವು ಬೆಳತನಕ ಸತ್ಯಚೇತರು ಮಾಡಿದ ಕವತೋಕ ಬಿರವಾಟರ ಕರಿಲಾಕ.
ಕಮನ ಹಂಡ್ಯದಾಗ ನೀರ ಕಾಶಿನಿ ತಮ್ಮ ಹೆಸರ ಬಂದಿರಬೇಕು ಶೀತಾಳಕ, ಬೆರಕೆ ಹಾಕೊಂಡು ಮಾಡ್ಯಾಳು ನೀ ಜಾಳಕ, ಎಡಿ ಮಾಡಿ ತರ್ತೀನಿ ನಿನಗ ಊಟಕ.
ಸಂದಿಗಾಚೆ ಬರವಂದತೆ ಹಾಡ್ತವ್ರೆ ಕೊಂತ ಕೆಳರೆ ನೀವು ಬೆಳತನಕ ಸತ್ಯಚೇತರು ಮಾಡಿದ ಕವತೋಕ ಬಿರವಾಟರ ಕರಿಲಾಕ.
ಕಮನ ಹಂಡ್ಯದಾಗ ನೀರ ಕಾಶಿನಿ ತಮ್ಮ ಹೆಸರ ಬಂದಿರಬೇಕು ಶೀತಾಳಕ, ಬೆರಕೆ
ಹಾಕೊಂಡು ಮಾಡ್ಯಾಳ ನೀ ಜಳಕ,
ಎಡಿ ಮಾಡಿ ತರ್ತೀನಿ ನಿನಗ ಊಟಕ.
ಸಂದಿಗಾಚೆ ಬರವಂದತೆ ಹಾಡ್ತವ್ರೆ ಕೊಂತ ಕೆಳರೆ ನೀವು ಬೆಳತನಕ ಸತ್ಯಚೇತರು ಮಾಡಿದ ಕವತೋಕ ಬಿರವಾಟರ ಕರಿಲಾಕ.
ನಿನ್ನ ಮನೆಯಾಗ ಅಕ್ಕ ಊಟ ಮಾಡ್ಬೇಕಾದ್ರ ಹಾವಿನ ಗತಿಗೆ ಬೇಕು ಕುಂದರುದಕ, ಹೇಳಿದ ಅಟ್ಟುಣಿಗೆ ಮ್ಯಾಲ ಆಗಲ ಎಡಬೇಕ, ಉಕ್ಕಿನ ಕಡಲೆ
ರೊಟ್ಟೆ ತೆಗೆ ಹಾಕ.
ಸಂದಿಗಾಚೆ ಬರವಂದತೆ ಹಾಡ್ತವ್ರೆ ಕೊಂತ ಕೆಳರೆ ನೀವು ಬೆಳತನಕ ಸತ್ಯಚೇತರು ಮಾಡಿದ ಕವತೋಕ ಬಿರವಾಟರ ಕರಿಲಾಕ.
ಅಲ್ಲೋಣ
ಸಂತು ಸರ್ ಎಲ್ಲಿ ಹೋಗಿರಿ?
ಈ ಶಿನ್ನೂರ ಗ್ರಾಮದಲ್ಲಿ ಕೂತಿರುವ ದೈವಕ್ಕ ನನ್ನ ಎರಡನೇ ಸಂದಿನ ವಂದನೆಗಳನ್ನು ಹೇಳುತ್ತಾ,
ಏನಾಯ್ತ್ರಿಪ್ಪ? ಹೌದು ಹೌದ್ರಿ.
ಅದಕ್ಕಾಗಿ
ಹೌದು
ನಮ್ಮ ನೀಲು ಮೇಳಾಗಿರುವಂತ
ಹೌದಾ
ಯಾವ ಬೀರದೇವರ ಕಲಾಗಾಯನ ಸಂಘ, ಒಂದು ಬಳೂರಿಗೆಯ ಇದು ಹಿರಡೇಶ್ವರ ಕಲಾಗಾಯನ ಸಂಘ, ಇವೆರಡೂ ಮೇಳಗಳನ್ನು ಬಂಧುಗಳೇ ಇಲ್ಲಿ ಇವತ್ತಿನ ದಿವಸ ಕೂಡಿಸಿದಾಗ್ಯದ.
ಹೌದು, ಹೌದು ಹೌದಾ.
ಯಾಕಪ್ಪ ಅಂತಂದ್ರೆ ಇವತ್ತು ಸರಜೋಡಿ ಕಲಾವಂತರು ಕೂಡ ಸುಲಭ ಒಂದು ಮಾರ್ಮಿಕವಾಗಿ ಒಂದು ಕಾರ್ಯಕ್ರಮವನ್ನು ಕೊಡುತ್ತಾ ಕೊಳ್ಳುವ ಥರ ಇರಲಿ.
ಹೌದು. ಹೌದಾ? ಇರ್ಲಿ.
ಹಾ.
ಅದಕ್ಕೆ ಸರ್ ಹೊಂಟ್ರ ಒಂದೆರಡು ಮಾತುಗಳದಾವ.
ಹಾ.
ಅದಕ್ಕೆ ಸರ್ ಹೊಂಟ್ರ ಮಾತಾಡ ಸರ್ ಸಾವಕಾಶ ಬರ್ರಿ, ಗಡಬಡ ಮಾಡಬೇಡ್ರಿ.
ಹೆಂಗಪ್ಪ? ಸೌಕಸ್ ಬರಪ್ಪ ಮಸ್ತರ ಬಿದ್ದಿ ಮತ್ತು ಒಯ್ನಿಗಿನ ಬೇದರು
ಮೊದಲೇ ಯಾಕಂದ್ರೆ ಈಗಂತೂ ವೈನಿ ಭಾಳ ಹಾಕ್ದಂಗೆ ಕಾಣ್ತಾಳ ಊಟ.
ಕಡ್ಕೊಂಡ್ ತಿಂದು ಕಮ್ಮಗಾಗಿ ಅವನಿಗೇನು ಕಮ್ಮಿ.
ಹಾಂ ಹಾಂ
ಹಲೋ ಹಲೋ ಹಲೋ.
ಹೌದು.
ಹಾಂ ಸರ.
ಹಾ, ಎಲ್ಲೋಣ ಹೆಂಗ ನಡೆದಪ್ಪ ಅಂತ ಕೇಳಿದ್ರ
ಹೆಂಗ್ರಿ ಸರ?
ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಹೆಂಗ್ರಿಪ್ಪ?
ಉಣ್ಣೆ ಕೆಂಚಲದೊಳಗಿದ್ದು ಕುಡಿ ಒಲ್ಲೆ ನೊರೆ ಹಾಲು, ಉಣ್ಣೆ ಕೆಂಚಲದೊಳಗಿದ್ದು ಕುಡಿ ಒಲ್ಲೆ ನೊರೆ ಹಾಲು, ಪುಣ್ಯವನ್ನು ಮಾಡದಿರಲು ಉಣ್ಣಿಗೆ ಕೆಟ್ಟಂದು ಸರ್ವಜ್ಞ.
ಹತ್ ಹೌದಾ? ಹೌದು. ಹೌದು.
ಹೌದಿಲ್ಲ?
ಹೌದು.
ಇವತ್ತ ಆಕಳ ಕೆಚ್ಚಿ ಮ್ಯಾಗ ಉಣ್ಣೆ ಹತ್ತೈತಿ ಅಲ್ವ?
ಹೌದಲ್ಲ?
ಹೌದಿಲ್ಲ? ಮತ್ತ ಅದಕ್ಕೆಲ್ಲರ ಹಾಲು ಸಿಗ್ತಾವನು?
ಇಲ್ರಿಪ್ಪ.
ಸಿಗುದಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಮತ್ತ ಹಾಲ ಕುಡಿಬೇಕಾದ್ರ ಏನ್ ಮಾಡ್ಬೇಕು?
ಏನಾಯ್ತ್ರಿಪ್ಪ? ಏನ್ರಿಪ್ಪ?
ಹಾಲ ಕುಡಿಬೇಕಾದ್ರ ಏನಾಗ ಹುಟ್ಟು ಬರ್ಬೇಕಾಗ್ತದ?
ಹೌದು. ಹೌದು. ಏನ್ರಿಪ್ಪ?
ಆಕಳ ಕರುವಾಗ ಹುಟ್ಟು ಬರ್ಬೇಕಾಗ್ತದ.
ಹೌದಾ?
ಅಂದಾಗ ಹಾಲು ಸಿಗುತ್ತಾವು.
ಹೌದು ಹೌದು.
ಹೌದಿಲ್ಲ?
ಹೌದ್ರಿ.
ಮತ್ತ ಎಲ್ಲರೇ ಕೆಚ್ಚಿ ಮ್ಯಾಗ ಹೊತ್ತು ಹೋಗಿ ಕೂತರ ಹಾಲು ಸಿಗ್ತಾವನೇ ಅಲ್ಲೋಣ?
ಇದು ಹೆಂಗೆ ಸಿಗ್ತರಿಪ್ಪ?
ಇಲ್ಲ.
ಹೌದು.
ಸುರ್ವಿಗೆ ಬಂದು ನಾವು ದಿಮ್ಮ ಹೊಡೆದೀವಿ.
ಹೌದು. ಹೌದು, ದಿಮ್ಮ ಹೊದ್ದವ್ರಿಪ್ಪ.
ಹೊಡೆದು ಚಾಲ ಹಾಡುವಂತ ಸಮಯದೊಳಗ
ನಾವ್ರಿ ಸರ ದೈವದ ಅಪ್ಪಣಿ ಪಡ್ಕೊಂಡು ದೈವದ ಕೈಲಿ ಹೂ ಅನ್ಸ್ಕೊಂಡ್ ಜಾನಪದ ಹಾಡಿದ ನಾನು. ಉಮೇಶ್ ಮಾಸ್ತರ್ ಈ ಮಾತಿಗೆ ಏನಂದ್ರು, ಇಂಥ ಸ್ಥಾನದಾಗ ಹಿಂಗೆ ಮಾತಾಡ್ಬೇಡಪ್ಪ.
ಮಾತು ಹೆಂಗಾಗ್ತದ ಗೊತ್ತನೇ ಇಲ್ಲೋಣ?
ಹೆಂಗ್ರಿಪ್ಪ?
ನಮಗ ಬದನಿ ಕೈ ತಿನ್ಬೇಡ ಅಂತ ಹೇಳ್ತಾರ.
ಹೌದು, ಅವ್ರೇ ಅಡ್ಗ ಮಾಡ್ತಿರ್ತಾರಂದ್ರ ಇದು ಹೆಂಗ?
ಮತ್ತ ಅಡಗೈ ಅವರೇ ಮಾಡ್ತಿರ್ಲಕತ್ತಾರ.
ನೋಡ್ರಿ ಮಾತಿನ ವಿಷಯ ನೋಡ್ರಿ.
ಅಲ್ಲ, ಇಂಥ ಹಾಲು ಮತ್ತು ಧರ್ಮದಾಗ ಇಂಥ ಹಾಲಿನಂತ ಸಭಾ ಕೂಡಿದತ್ನು ಅವರೇ ಹೇಳ್ತಾರ.
ಅವ್ರೇ ಹೇಳ್ತಾರ. ಮತ್ತ ಹೇಳೋದು ಶಾಸ್ತ್ರ, ತಿನ್ನೋದು ಬದನಿಕಾಯಿ.
ಮತ್ತ ಹೇಳೋದು ಶಾಸ್ತ್ರ, ತಿನ್ನೋದು ಬದನಿಕಾಯಿ.
ಸರ ಸಾಲಿಯಲ್ಲೇನು ಐತಾರ್ಗಿರ ಕಲ್ತಿರೇನು ಹೋಗಿ? ಜಾನಪದನೇ ಡೊಳ್ಳಿನ ಪದ ಆಗ್ಯಾವ ನಿಮ್ಗೆ ಬುದ್ಧಿ ಇಲ್ಲ ಬುದ್ಧಿ. ಅದಕ್ಕೆ ಜಾನಪದ ಹಾಡ್ಯಾರ. ಹತ್ತು ಡಗ್ಗ. ಹೋದ ವರ್ಷ ಬಡಕ ಇದ್ದಿದೆಲ್ಲ, ಈ ವರ್ಷ ಕಡಕ ಆಗಿದೆಲ್ಲ. ಬೀರನ ದೇವರ ಜಾತ್ರೆಗ ಹುಡುಗಿ ಆಗುನು ಲಗ್ಗಣ. ಏಯ್ ಏಯ್ ಏಯ್, ಇರ್ಲಿ, ಮುಂದಿನ ಹಾಡೋದಿಲ್ಲ ಸರ. ನಾ ಜಾನಪದ ಹಾಡಕ್ ನಿತ್ತಂದ್ರ
ಎಲ್ಲೋಣ ಎಲ್ಲೋಣ.
ನಾವು ಜಾನಪದ ಹಾಡಕ್ಕೆ ನಿಂತಂದ್ರೆ ಎತ್ತಿದ ಕೈ ಅಫ್ಜಲ್ಪುರ ತಾಲೂಕದಾಗ ಕಾಮಿಡಿ ಕಿಂಗ್ ಅಂತ ಬಿರುದು ಕೊಟ್ಟನ ಮಂದೇವನೆಲ್ಲ ಮಾಸ್ತರ್. ಇದು ನಿನ್ನ ತಲೆ ಒಳಗಿರ್ಲಿ.
ಮತ್ತಿಂತಿಂತ ರೊಕ್ಕ ಹಾಕ್ತಾರ, ನೀ ಹಾಲಾರ್ದಿ ಹೆಂಗ್ ಮಾಡಿ?
ಹೌದಲ್ಲ, ಹೌದು.
ಇರ್ಲಿ.
ಅದಕ್ಕೆ ಎಲ್ಲೋಣ ಒಂದ್
ಏ ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರೇ ನಿನ್ನ ಚಿಂತಿ. ಹೊಸದಾಗಿ ಹೋದಾಗಿಂದ ಗೆಳತಿ ನನಗ ಬರೇ ನಿನ್ನ ಚಿಂತಿ. ಕಣ್ಣೀರಾಗ ಕೈ ತೊಳೆಯಾಗ ನನ್ನ ಕಳಸಿ ಕುಂತಿ. ಏನಾಯ್ತು? ಇಬ್ಬರ ನಡುವ ಬೇಲಿ ಹಚ್ಚಾರ ದಾಟಿ ಹ್ಯಾಂಗ ಬರತಿ? ನನ್ನ ನಿನ್ನ ನಡುಬರ್ಕ ಬೇಲಿ ಹಚ್ಚಾರ ದಾಟಿ ಹ್ಯಾಂಗ ಬರತಿ? ಸರ ಹೇಳ್ರಿ ಸರ.
ಎಲ್ಲೋಣ, ಸುರುವಿನ ಸಂದಿನಾಗ ನೀ ಜನಪದ ಹಾಡಿದಿ ಬಂದು ಖರೆ ನೀ ಹಾದಿ ಬಿಟ್ಟಿದ್ದೆ ಬಿಡು,
ಹೌದಲ್ಲ? ಹಾ, ನಾವು ಹಾದಿ ಬಿಟ್ಟಿದೆವು.
ಖರೆ ಅಣ್ಣ ಹಾದಿ ಬಿಟ್ಟನಂತೇಳಿ ತಂಗಿ ಹಾದಿ ಬಿಟ್ರ
ಹೌದು, ಪಟ್ಟಿ ಅಂಗಡಿ ಪಾರು ಜಾಲ ಹಾಡಿದ ಮತ್ತೆ ನೀವ್ ಯಾಕೆ ಹಾಡಿದ್ರಿಪ್ಪ?
ಇಲ್ಲಿ ಒಂದು ವಿನಂತಿ ಇದೆ ಎಲ್ಲೋಣ, ಹೌದಿಲ್ಲ?
ಹೌದು, ಏನು ಸರ್?
ಇವತ್ತ ತಂಗಿ ಸಿನ್ನೂರು ಗ್ರಾಮಕ್ಕ ಈ ಮನಿತನಕ ಬಂದಾಳಂದ್ರ ತಂಗಿ ಬಂಗಾರ ಬೇಡಲಿ,
ಹೌದ್ರಿ. ಹುಂಡ ಬೇಡಿ, ಸೀರೆ ಬೇಡಿ, ಬಳಿ ಬೇಡಿ, ಕುಬಸು ಬೇಡಿ, ಜಂಪರ್ ಬೇಡಿ, ಕುಡಕರ್ತಾಗ ನಮ್ಮದು
ನಮ್ಮ ಹೊಲದಾಗ ಅರ್ಧ ಪಾಲನು ಬೇಡಲಿ, ಹೌದಿಲ್ಲ?
ಬೇಡಿ ಬೇಡಿ. ಹೌದು.
ನಾವು ಕೊಳ್ಳೋಕೆ ಸಿದ್ಧಿದ್ದೀವಿ.
ಹೌದಾ?
ಖರೆ ಇದು ಎಲ್ಲಾನು ಮೀರಿ ಎಲ್ಲರೇ ತವ್ರ ಮನೆಗೆ ಕೆಟ್ಟ ಹೆಸರು ತಂದ್ರ ತಂಗಿ ಬಾಳ ಫಜಿತಾಗ್ತಿ, ಹೌದಿಲ್ಲ?
ಹೌದು ಹೌದು ಹೌದಾ? ಹೌದಾ? ಹೌದಲ್ಲ?
ಒಂದು ವಿನಂತಿ ಅದ, ಅಣ್ಣ ದಾರಿ ಬಿಟ್ಟಾನ ಖರೆ, ನೀ ದಾರಿ ಬಿಡ್ಲಿಕ್ಕೆ ಹೋಗ್ಬೇಡ.
ಏನ್ರಿ ಸರ್? ಹೌದು. ನೋಡ್ ತಂಗಿ, ನಾವು ತಿಳಿಸಿ ಹೇಳ್ತೇವೆ ನಿಮಗ. ಮಾಸ್ತರ್ ದಾರಿ ಬಿಟ್ಟಾನ, ನೀ ತಂಗಿ ಹೇಗೆ ತಂಗಿ ಹೇಗೆ ಉಳ್ಕೋ.
ತಂಗಿ ನೀ ತಂಗಿ ಸ್ಥಾನದಾಗೆ ಇರು.
ಹಾ,
ಅಣ್ಣ ಹೆಂಗ್ ಹೋದ್ರ ಬಿ ನಡೀತದ, ಖರೆ ತಂಗಿಗೆ ಹಂಗ ಹೋಗ್ಲಕ್ ಬರೋದಿಲ್ಲ, ಹೌದಿಲ್ಲ?
ಹೌದಲ್ಲ? ಹೌದು ಹೌದು ಸರ್.
ಇರ್ಲಿ
ಇನ್ನೊಂದು ಜಾನಪದ
ಎಲ್ಲೋಣ.
ಹ್ಯಾಂಗಪ್ಪ?
ದೈವದವ್ರು ಎಲ್ಲಾರು ತಾಳಿ ಕೊಟ್ರು ಜಾನಪದ ಹಾಡೋದು. ಏನ್ರಿಪ್ಪ ಜಾನಪದ ಹಾಡೋಣ್ರಿ? ಹಾ ರೀ. ಕಟ್ಟಗೊಂದಿ ಗೆಳತಿ ಬಾಸಿಂಗ ಮರತೇನ ನೀನು ನನ್ನ ಸಂಗ. ಹಿಂಡ ಮಂದ್ಯಾಗ ಗಂಡನ ಕೈ ಹಿಡಿದು ನಂಟೆಲ್ಲ ಸಡಗರತಿ. ನಡಿಲೀನೋ ಗೆಳೆಯ ಬಾಳ ದಿನ ಉಳಿದಿಲ್ಲ ಹುಡುಗಿ ನನ್ನ ಪ್ರೀತಿ.
ಹುಡುಗರು ನಾವು ದಾರಿ ಬಿಟ್ಟಿದ್ದ ಫಸ್ಟ್ ಟೈಮ್ ಹೇಳಿದೆವು ನಿಮಗ, ನೀವು ದಾರಿ ಬಿಡಬೇಡ್ರಿ.
ಇರ್ಲಿ ಇರ್ಲಿ ಅಲ್ಲೋಣ, ಹೆಚ್ಚಿಗೆ ಊಟದಾಗ ಉಪ್ಪಿನಕಾಯಿ ಇರಬೇಕು.
ಇರ್ಲಿ ಹೌದು, ಜನಕ್ಕೆ ಹುಡುಗರಿಗೆ ಕೂ ಹೊಡಿಸ್ಬೇಕು, ಅವ್ವದರ ಮೇಲೆ ಬಿ ಕುಂಡ್ರಿಸ್ಬೇಕು, ಅಪ್ಪದರಿಗೆ ಬಿ ಕುಂಡಿರ್ಬೇಕು, ಆಯಿ
ಎಲ್ಲಾರು ಬೇಕೆ.
ಎಲ್ಲಾನು ಬೇಕೇ ಖರೆ ಉಪ್ಪಿನಕಾಯಿನೇ ಊಟ ಆದ್ರ
ಹೌದ್
ಚಂದ ಅನ್ಸಂಗಿಲ್ಲ.
ಸರ. ನಮ್ಮ ಅವ್ವ ನೋಡ್ರಿ ಹ್ಯಾಂಗ ಕೂತಾಳ, ಸ್ಟೇಮ್ ಗತ್ರಿಗೆ ಭಾಗ ಕೂತಾಗ ನೋಡ್ರಿ ಅಲ್ಲಿ
ಇಲ್ರಿ ಮಸ್ತ್ ಮಾತು ನೆನಪಿ ಬರ್ತದ. ಗತ್ತಿರಿ ಭಾಗ್ಯವಂತಿ ಚಾಚ ಮೇಚ ಹಾಕೊಂಡ್ ಕುಂಡಿರ್ತಾಳನು.
ಸರ. ನೋಡ್ರಿ ಗತ್ರಿ ಭಾಗಮ್ಮ ಹೂವಿನ ದಂಡಿ ಮುಗಳಾಗ ನಾತ್ ಹಾಕೋ ಕುಣ್ತಾಳ, ಗತ್ರಿ ಭಾಗ ಮೇಲೆ ಚಾಸ್ಮಾ ಹಾಕೋ ಕುಣ್ತಾಳ ಕಣ್ಣಿಗೆ.
ಈ ಗಂಗಾವತಿ ಹೇಳಗತ್ತೀರ ನೀವು?
ಹ್ಞೂ ರೀ,
ಇಲ್ಲ ಇಲ್ಲ, ಗಂಗಾವತಿ ಹೇಳಗತ್ತೀರಿ ನೀವು, ನಮಗ ಅತ್ತೆ ಆತ.
ಹೌದು ಇರ್ಲಿ. ಅದಕ್ಕೆ ಮುಂದೆ ಪದ ಓಡಿಸಿ.
ಇರ್ಲಿ ಪದ.
ಹಾ ಇರ್ಲಿ, ಹಿಂಗೆ ನಗಸಬೇಕು, ಮಳೆ ಬರಬೇಕು. ಮಳೆ ಬಂದಿದ್ದು ಕೇಳಲ್ಲ ಮಗ ಉಂಡಿದ್ದು ಏನೋ ಹಂಗೆ ಹಿರಿಯರು ಹೇಳ್ಯಾರ. ಚಾಲು ಮಾಡಿಸಿದ್ದಾನ ಹಾಡಿಕೆ.
ನಿನ್ನ ಮನೆಯಾಗ ನಾವು
ಊಟ ಮಾಡ್ಬೇಕಾದ್ರ ಹಾವಿನ ಗದ್ದೆಗೆ ಬೇಕು ಕುಂಡುರೋದಕ್ಕ,
ಕೇಳಿರ ಅಟ್ಟುಣಿಗೆ
ಮ್ಯಾಲಾಗಲ ಇರಬೇಕ, ಕಡಲೆ ತಂದೆ ಹಾಕ.
ಉಕ್ಕಿನ ಕಡಲೆ ಮಾಡಿದ ಕವತೋಕ ಬಿಳವಾಟರ ಕರಿಲಾಕ. ನಿನ್ನ ಮನೆಯಾಗ ಊಟ ಮಾಡ್ಬೇಕಾದ್ರ ಹಾವಿನ ಗದ್ದೆಗೆ ಬೇಕ ಕುಂದರೋದಕ್ಕ, ಅಟ್ಟೊಳಗೆ ಮ್ಯಾಲಾಗಲ ಇರಬೇಕ, ಉಕ್ಕಿನ ಕಡಲೆ
ಹಾಕ.
ಅದಕ್ಕ ಎಲ್ಲೋಣ
ಏನ್ರಿಪ್ಪ
ಹ್ಯಾಂಗಪ್ಪ ಅಂತ ಕೇಳಿದ್ರ
ಹೆಂಗ್ರಿಪ್ಪ?
ಇರ್ಲಿ ಅದ ಹಡ್ಡನಿ
ಇನ್ನೂ ಬಿಟ್ಟಿಲ್ಲ ತಮ್ಮ, ಒಗಿಬೇಡ ಸುಳ್ಳ ನನ್ನ ಹೈರಾಣಕ,
ಅಕ್ಕ ಹೋಗ್ಯಾಳ ಕಾಳನ ಮನಿತನಕ, ಉಕ್ಕಿನ ಕಡಲೆ ತಂದಾಳ
ತಿನ್ನಲಾಕ.
ಬಾಲ್ಯದ ಹಡ್ಡನಿ ಇನ್ನೂ ಬಿಟ್ಟಿಲ್ಲ ತಮ್ಮ, ಒಗಿಬೇಡ ಸುಳ್ಳ ನನ್ನ ಹೈರಾಣಕ, ಅಕ್ಕ ಹೋಗ್ಯಾಳ ಕಾಳನ ಮನಿತನಕ, ಉಕ್ಕಿನ ಕಡಲೆ ತಂದಾಳ
ತಿನ್ನಲಾಕ.
ಆದಿಶೇಷನ ತಂದು ಆಸನ ಮಾಡಳ ಅಕ್ಕ, ಊಟ ಮಾಡಿದ ಬೇರು ಆ ಕ್ಷಣಕ, ನಡಿ ಹೋಗೋನು ಅಕ್ಕ ಇಲ್ಲ ತಡಯಾಕ, ಹೋಗೋಣ ಗುರುವಿನ ಹಬ್ಬಾಕ.
ಮಾಡಿದ ಕವತೋಕ ಬಿಡವಾಟಲ ಹಾಕಾಗ ಕರಿಲಾಕ.
ಜರದ ಪಿತಾಂಬರಿಗಳಿಗೆ ಮುರಿದು ಸಿರಿ ಹೆಜ್ಜೆ ಒಟ್ಟಳ ಹಾಕ ಭರ್ಚಾಕ, ಬೆಳ್ಳಿ ಡಾಬ ಹಾಕ್ಯಾಳ ಶಿಸ್ತ ಸ್ವಂತಾಕ, ಕಿರ್ಮ ಕುಂಕುಮ ಇಟ್ಟಾಳ ಹಾಡಿ ನಡಬಾರಕ.
ಸ್ವಂತ ಗೆಳರಿಯಲೆ ಬೆಳತನಕ ಸತತೆ ಮಾಡಿದ ಕವತೋಕ ಬಿಡವಾಟಲ ಹಾಕಾಗ ಕರಿಲಾಕ.
ಜರದ ಪಿತಾಂಬರಿಗಳಿಗೆ ಮುರಿದು ಸಿರಿ ಹೆಜ್ಜೆ ಒಟ್ಟಳ ಹಾಕ ಭರ್ಚಾಕ, ಬೆಳ್ಳಿ ಡಾಬ ಹಾಕ್ಯಾಳ ಶಿಸ್ತ ಸ್ವಂತಾಕ, ಕಿರ್ಮ ಕುಂಕುಮ ಇಟ್ಟಾಳ ಹಾಡಿ ನಡಬಾರಕ.
ಸ್ವಂತ ಗೆಳರಿಯಲೆ ಬೆಳತನಕ ಸತತೆ ಮಾಡಿದ ಕವತೋಕ ಬಿಡವಾಟಲ ಹಾಕಾಗ ಕರಿಲಾಕ.
ಸೋಳ ಶಿಂಗಾರದಾಗ ಅಕ್ಕನ ಕರ್ಕೊಂಡು ಬಂದ ಬೀರನ ಬೆಳ್ಳಿಗಿರಿ ಹಾಕ, ಮುಂದಿನ ಸಂಧಿಗೆ ಹಾಡಿ ಹೇಳತ್ತೇವ್ರಿ ಚೌಕ, ಶಿವಡಿ ಶಿವರಾಮ ಕವಿ ಹೊಡೆದಂಗ ಸಿಕ್ಕ.
ಸ್ವಂತ ಗೆಳರಿಯಲೆ ಬೆಳತನಕ ಸತತೆ ಮಾಡಿದ ಕವತೋಕ ಬಿಡವಾಟಲ ಹಾಕಾಗ ಕರಿಲಾಕ.
ಸೋಳ ಶಿಂಗಾರದಾಗ ಅಕ್ಕನ ಕರ್ಕೊಂಡು ಬಂದ ಬೀರನ ಬೆಳ್ಳಿಗಿರಿ ಹಾಕ, ಮುಂದಿನ ಸಂಧಿಗೆ ಹಾಡಿ ಹೇಳತ್ತೇವ್ರಿ ಚೌಕ, ಶಿವಡಿ ಶಿವರಾಮ ಕವಿ ಹೊಡೆದಂಗ ಸಿಕ್ಕ.
ಹಾಡ್ತೇವ್ರೆ ಕೊಂತ ಗೆಳರಿಯಲೆ ಬೆಳತನಕ ಸತತೆ ಮಾಡಿದ ಕವತೋಕ ಬಿಡವಾಟಲ ಹಾಕಾಗ ಕರಿಲಾಕ.